ಸರ್ಕಲ್ ಅದು ಲೈಟ್ಸ್ ಎಲ್ಲ ಕಡೆ ನಾವು ಮಾಡೋಣ.
Madam light central
corner ಅಲ್ಲಿ ಹಾಕೋಣ, ಬಟ್ ಅದು ಪೋಲ್ ತೆಗಿಬೇಕದು.
ತೆಗಿಬೇಕು.
ರೋಡ್ ಸ್ವಲ್ಪ ಚೆನ್ನಾಗಿ ಮಾಡ್ಕೊಬೇಕದು. ಪೋಲ್ ತೆಗ್ದು, ಅದು ಪೋಲ್ ತೆಗ್ದು ಐಮಾಸ್ ಲೈಟ್ ನ ಕಾರ್ನರ್ಗೆ ಹಾಕೋಣ. ಯಾಕಂದ್ರೆ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳ್ತಾ ಇದಾರೆ ಅದನ್ನ.
ಎಸ್ ಮೇಡಮ್.
ಆಕ್ಸಿಡೆಂಟ್ ರೋಡ್ಗೆ
ಮೀಡಿಯಂ ಎಲ್ಲ ಆಗಿದ್ರೆ ರೋಡ್
ಮತ್ತೆ ರೋಡ್ ಚಿಕ್ಕದಾಗ್ತದೆ.
ಕಟ್ ಮಾಡ್ಕೊಂಡು
ಅಲ್ಲಿ ಇಳಿದ್ವಲ್ಲ, ಆ ಅಪ್ಪಿಂದ ಇಳಿದ್ವಲ್ಲ, ರೈಲ್ವೆ ಟ್ರ್ಯಾಕ್ ಕೆಳಗಡೆ ಹೋಗಿ ಆ ಕಡೆ ಈ ಕಡೆ ಕೂಡ ಲೈಟ್ಸ್ ನ ಮಾಡ್ಬೋದು. ಆ ಕಡೆ. ಸೊ ಅದು ಯಾಕಂದ್ರೆ ಎನಿ ಟೈಮ್ ಯಾವಾಗಾದ್ರೂ ರೈಲ್ವೆ ಟ್ರೈನ್ ಇದರಿಂದ ಬರ್ತಾರಲ್ಲ, ಡೈಲಿ ಟ್ರಾವೆಲರ್ಸ್ ಇರ್ತಾರಲ್ಲ, ಯಾವುದೇ ಟೈಮ್ ಅವ್ರು ಮೂವ್ ಮಾಡ್ತಾ ಇದ್ರು, ನೈಟ್ ಲೇಟ್ ಅವರ್ಸ್ ಆಗ್ಲಿ, ಬೆಳಗ್ಗೆ ಅರ್ಲಿ ಅವರ್ಸ್ ಆಗ್ಲಿ, ಹೆಲ್ಪ್ ಆಗುತ್ತೆ.
ಅಂದ್ರೆ ಈ ರೀಚ್ ಅಲ್ಲ ಮೇಡಮ್ ತಾವು
ಈ ರೀಚು ಕೂಡ ಮೋಸ್ಟ್ಲಿ ಆ ಟ್ರೈನ್ಗೆ ಡೈಲಿ ಟ್ರಾವೆಲರ್ಸ್ ಆ ಟ್ರೈನ್ ಇದಕ್ಕೆ ಹೋಗ್ತಾರೆ ಅಂತಲ್ಲ, ಕೋರಮಂಡಲ್ ರೈಲ್ವೆ ಸ್ಟೇಷನ್ ಬರುತ್ತೆ.
4 ಗಂಟೆ ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್
ಆ ಇದಕ್ಕೂ ಕೂಡ ಆ ಟ್ರೈನ್ ನಿಯರ್ ಬೈ ಹೋಗೋವರೆಗೂ ಕೂಡ ಲೈಟ್ಸ್ ಒಂದು ತಗೊಂಡು. ನಾನು ಹೇಳೋದು ರೋಡ್ ಪಕ್ಕನೇ ಅಲ್ಲ, ಒಂಚೂರು ಅದು railway Station ಆವರೆಗೂ ಅದು ತುಂಬಾ ಕತ್ತು ತರ ಅನಿಸ್ತಾ ಇತ್ತಲ್ಲ ಅದು.
up to railway station.
ಅದಾದ್ಮೇಲೆ ಈ ಕಡೆ ಇದು ಪೋಲ್ಸ್ ಬಂದೇ ಬರ್ಬೇಕಾಗತ್ತೆ.
ಹೌದು ಮೇಡಮ್.
ಪೋಲ್ಸ್ ಜೊತೆ ಲೈಟಿಂಗ್, ಎಲ್ಲಿ ಮೀಡಿಯನ್ ಇರಲ್ಲ ಆ ಜಾಗನ ನಾವು ಸೈಡ್ಸ್ ಅಲ್ಲಿ ಲೈಟ್ಸ್ ತಗೊಳ್ಳೋಂಥದ್ದು.
ಸೈಡಲ್ಲಿ.
ಕರೆಕ್ಟ್. ನಾವು 10 ಕಿಲೋಮೀಟರ್ಗೆ ಲೈಟ್ಸು ಪೋಲ್ಸ್ಗೆ ಪ್ರಾವಿಷನ್ ಮಾಡ್ಕೊತಾ ಇದೀವಿ. Complete KGF town limits. First ಅಲ್ಲಿ ನಮ್ದು ಮೇಯ್ನ್ ಇದು ಬರುತ್ತಲ್ಲ, ಎಂಟ್ರೆನ್ಸ್ ಬರುತ್ತಲ್ಲ, ವಿಶ್ವೇಶ್ವರಯ್ಯ ಇದು ಬರುತ್ತಲ್ಲ, ಅಲ್ಲಿ ಬೆಮೆಲ್ ಆಲದ ಮರಕ್ಕಿಂತ ಫಸ್ಟ್ ಸ್ಟೇಜ್ ಅಲ್ಲಿಂದ ತಗೊಂಡು ಎಲ್ಲೆಲ್ಲಿ ಮೀಡಿಯನ್ ಬರುತ್ತೆ ಆ ಮೀಡಿಯನ್ ಅಲ್ಲಿ ಪೋಲ್ಸ್ ವಿತ್ ಲೈಟ್ಸ್ಗೆ ಪ್ರಾವಿಷನ್ ಮಾಡ್ತಾ ಇದೀವಿ. ಸೊ 485 ಪೋಲ್ಸ್ ಬೇಕಾಗುತ್ತೆ ಅಂತ ಹೇಳಿದ್ದಾರೆ. ಸೊ ಲೈಟಿಂಗ್ ಕೂಡ ನಾವು ಲೈಟಿಂಗ್ ಈ ಸತಿ ನಾವು KGF ಅಲ್ಲಿ 10 ಕಿಲೋಮೀಟರ್ಸ್ ಲೈಟಿಂಗ್ ತಗೊಂತಾ ಇದೀವಿ. ಸಂಜೆ ಆದ್ಮೇಲೆ ಯಾವುದೇ ನೂಕ್ ಅಂಡ್ ಕಾರ್ನರ್ ಅಲ್ಲೂ ಕೂಡ ನಮ್ಮ KGF town ನ ರೌಂಡ್ಸ್ ಮಾಡಿದ್ರೆ ನ್ಯಾಚುರಲ್ ಆಗಿ ಲೈಟ್ಸ್ ಇರೋ ತರ ಒಂದು ಪ್ರಾವಿಷನ್ ಮಾಡಿದೀವಿ. ಅದು ಕೂಡ ಆಲ್ಮೋಸ್ಟ್ 2.2 crores 65 lakhs ಆಗುತ್ತೆ. ಸೊ ಇಂಥದ್ದು ಒಂದು ಪ್ರಪೋಸಲ್ ನ ಕ್ಲಿಯರ್ ಮಾಡಿಕೊಂಡು ಕಂಪ್ಲೀಟ್ ರೋಡ್ ನ ನಾವು ರೌಂಡ್ ಮಾಡ್ಕೊಂಡು ಬಂದಿದೀವಿ ಬೆಳಿಗ್ಗೆಯಿಂದನೂ ಕೂಡ. ಪೈಲಟ್ಸ್ ಹತ್ರ ಮತ್ತೆ Ambedkar school, school of mines, ಮತ್ತೆ ಬೆಮೆಲ್ಲು, ಆಲದ ಮರ, ಕಂಪ್ಲೀಟ್ ಈ ಸ್ಟ್ರೆಚ್ ಇಂದ ಈ ಡಬಲ್ ರೋಡ್ ನಂದು ಎಲ್ಲಿ ಎಂಡ್ ಆಗುತ್ತೆ Saldanha circle, ಅದಾದ್ಮೇಲೆ ಆಂಡರ್ಸನ್ ಪೇಟು, ಅದಾದ್ಮೇಲೆ ಟಿಲ್ ರಾಜೇಶ್ ಕ್ಯಾಂಪ್ ವರ್ಗೂ ಹೋಗ್ತೀವ. ರಾಜೇಶ್ ಕ್ಯಾಂಪ್ ವರ್ಗು ಆಲ್ಮೋಸ್ಟ್ 10 ಕಿಲೋಮೀಟರ್ಸ್. ರಾಮರ್ ದೇವಸ್ಥಾನನು ಬಿಟ್ಟು ಇನ್ನೊಂಚೂರು ಮುಂದೆ ಹೋಗ್ತಾ ಇದೀವಿ. 10 ಕಿಲೋಮೀಟರ್ಸ್ ನ ಕವರ್ ಮಾಡ್ತಾ ಇದೀವಿ. ಈ ಸ್ಟ್ರೆಚ್ ಅಲ್ಲಿ 2 crores 65 lakhs amount ಅಲ್ಲಿ 485 poles ಬರುತ್ತೆ. ಕಂಪ್ಲೀಟ್ ಲೈಟಿಂಗ್ ಫೆಸಿಲಿಟೀಸ್ ಕೊಡ್ತೀವಿ. ಸೊ ಇನ್ನೊಂದು 2-3 ಮಂತ್ಸ್ ಅಲ್ಲಿ ಕೆಲಸ ಕಂಪ್ಲೀಟ್ ಮಾಡ್ಬೇಕನ್ನೋ ಅಂತ ಒಂದು ಪ್ಲಾನಿಂಗ್ ಮಾಡ್ಕೊಂಡಿದೀವಿ. ಸೊ ಇದು ಒಂದ್ ಕನ್ಸರ್ನ್ ಏನಂದ್ರೆ, ಯಾವಾಗ್ಲೂ ಸಂಜೆ ಆದ್ಮೇಲೆ KGF ಅಲ್ಲಿ ಕತ್ಲು ಇರಬಾರ್ದು, ಒಂದು ಲೈಟಿಂಗ್ ಇರ್ಬೇಕು. ಬೆಳಗ್ಗೆ ಡೈಲಿ ಟ್ರಾವೆಲರ್ಸ್ಗೂ ಅನುಕೂಲ ಆಗ್ಬೇಕು, ಲೇಟ್ ಅವರ್ಸ್ ಅಲ್ಲಿ ಬರುವಂತ ಡೈಲಿ ಟ್ರಾವೆಲರ್ಸ್ಗೆ ಅನುಕೂಲ ಆಗ್ಬೇಕು. ಟೌನ್ ಎಂಟರ್ ಆಗ್ತಾನೆ ಒಂದ್ ಲುಕ್ ಇರ್ಬೇಕು, ಬ್ಯೂಟಿಫಿಕೇಶನ್ ಇರ್ಬೇಕು, ಸೇಫ್ಟಿ ಮೆಜರ್ಸ್ ಇರ್ಬೇಕು ಪಬ್ಲಿಕ್ಗೆ ಅನ್ನುವಂತ ಕನ್ಸರ್ನ್ ಇಂದ, ಪಬ್ಲಿಕ್ಗೆ ಸೇಫ್ಟಿ ಮೆಜರ್ಸ್ ಇರ್ಬೇಕು ಅನ್ನುವಂತ ಕನ್ಸರ್ನ್ ಇಂದ ಲೈಟಿಂಗ್ಗೆ ಜಾಸ್ತಿ ಕನ್ಸರ್ನ್ ಇಟ್ಕೊಂಡು ಮಾಡ್ತಾ ಇದೀವಿ. ನೆಕ್ಸ್ಟ್ ಯಾವ್ಯಾವ ಸ್ಟ್ರೆಚ್ ಅಲ್ಲಿ ಕೈ ಬಿಟ್ಟಿರ್ತೀವಿ ಅವು ತಗೋತೀವಿ. ಫಸ್ಟ್ ಫೇಸ್ ಅಲ್ಲಿ, ಅಂದ್ರೆ ಫಸ್ಟ್ ಸ್ಟೇಜ್ ಅಲ್ಲಿ ನಾವು 10 ಕಿಲೋಮೀಟರ್ಸ್ ನ ಕವರ್ ಮಾಡ್ತಾ ಇದೀವಿ ವಿತ್ ಪೋಲ್ಸ್ ಮತ್ತೆ ಲೈಟಿಂಗ್.
KGF shines.
ಇಲ್ಲಿಂದ ಮತ್ತೆ ನನ್ಗೆ ಸೆಕೆಂಡ್ ಫೇಸ್ ಅಲ್ಲಿ CM ಕೊಟ್ಟಿರೋ ಸ್ಪೆಷಲ್ ಗ್ರಾಂಟ್ ಅಲ್ಲಿ ಇಲ್ಲಿಂದ ಅಶೋಕ ರೋಡ್ ವರ್ಗು ಮತ್ತೆ ನಾನು ರೀಸರ್ಫೇಸ್ಗೆ ಈ ರಸ್ತೆ ತಗೊಂಡಿದ್ದೀನಿ. ಯಾವ ಸ್ಟ್ರೆಚ್ ನೂಕ್ ಅಂಡ್ ಕಾರ್ನರ್ಸ್ ಬಿಟ್ಟಿದೀವಿ, ನಾನು ಎಲ್ಲೆಲ್ಲಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಆಲದ ಮರ ಇಂದ ಟುವರ್ಡ್ಸ್ ಪೈಲಟ್ಸ್, ಆಲದ ಮರ ಇಂದ ಟುವರ್ಡ್ಸ್ ಇಲ್ಲಿ ಸ್ಕೂಲ್ ಆಫ್ ಮೈನ್ಸ್, ಮತ್ತೆ ಯಾವ್ಯಾವ ಕಾರ್ನರ್ ಇಂದ ನಮ್ ಟೌನ್ಗೆ ನಾವ್ ಎಂಟರ್ ಆಗ್ತೀವಿ, ಆ ಎಲ್ಲೆಲ್ಲಿ ಬಿಟ್ಟಿದ್ದೀನಿ, ಲಾಸ್ಟ್ ಕೆಲಸ ಮಾಡುವಾಗ ಎಲ್ಲೆಲ್ಲಿ ಬಿಟ್ಟಿದ್ದೀನಿ, ಆ ಎಲ್ಲ ಸ್ಟ್ರೆಚಸ್ ಕವರ್ ಮಾಡ್ತೀನಿ. ಅದ್ರ ಜೊತೆಯಲ್ಲಿ ಲೈಟಿಂಗ್ ಪ್ರಾವಿಷನ್ ಮಾಡಿದ್ರೇನೆ ಪಬ್ಲಿಕ್ಗೆ ಸೇಫ್ಟಿ ಮೆಜರ್ಸ್ ಇರುತ್ತೆ. ಎನಿ ಟೈಮ್ ಟ್ರಾವೆಲಿಂಗ್ಗೆ ಆ ಸೇಫ್ಟಿ ಮೆಜರ್ಸ್, ಫ್ರೆಂಡ್ಲಿ ಅಟ್ಮಾಸ್ಫಿಯರ್ ಕೊಡೋದಕ್ಕೋಸ್ಕರ ಇದೆಲ್ಲ ಇನಿಷಿಯೇಟಿವ್ಸ್. ನಾಳೆ ನಿಮ್ಗೆ 2 ಡೇಸ್ ಆದ್ಮೇಲೆ ಏನ್ ಕಾರಣಕ್ಕೋಸ್ಕರ ಇವೆಲ್ಲ ಮಾಡ್ತಾ ಇದೀವಿ ಅಂತ ನಾನು ನಿಮ್ಗೆ ಹೇಳ್ತೀನಿ, ರಿಪಬ್ಲಿಕ್ ಡೇ ದಿನ ಹೇಳ್ತೀನಿ.
Madam.
1 crore ₹1 crore project ಇದು ಇಂದಿರಾ ಕ್ಯಾಂಟೀನ್. ಬೋರ್ಡ್ ಯಾಕೆ ಹಾಕಿಲ್ಲ ನೀವು? ಫಸ್ಟ್ ಬೋರ್ಡ್ ಹಾಕ್ಬೇಕಲ್ವಾ? ಪ್ಲೀಸ್ ಬೋರ್ಡ್ ಹಾಕಿ. ಇಲ್ಲಿ ಇಂದಿರಾ ಕ್ಯಾಂಟೀನ್ದು ನಮ್ಗೆ ಇಂದಿರಾ ಕ್ಯಾಂಟೀನ್ ಸ್ಯಾಂಕ್ಷನ್ ಮಾಡಿಸ್ಕೊಂಡ್ವಿ ನಾವು. ಫಸ್ಟ್ ನಮ್ಗೆ ಫಸ್ಟ್ ಮಂತ್ ಅಥವಾ 2 ಮಂತ್ಸ್ ಅಲ್ಲಿ ನಾವು ಇಂದಿರಾ ಕ್ಯಾಂಟೀನ್ ಎಲ್ಲಾ ಜಾಗದಲ್ಲಿ ಆಗೋ ತರ ನಮಗೂ ಕೂಡ ಅವಕಾಶ ಆಯ್ತು. ಇಂದಿರಾ ಕ್ಯಾಂಟೀನ್ ಎರಡು ಕೇಳಿದ್ವಿ, ನಮ್ಗೆ ಒಂದ್ ಕೊಟ್ಟಿದ್ದಾರೆ. ಸೊ ಈ ಜಾಗ ರೈಟ್ ಪ್ಲೇಸ್ ಅಂತ ಎಲ್ಲ ಡಿಸ್ಕಸ್ ಮಾಡಿ, ಎಲ್ಲಾ ನಗರಸಭೆ ಸದಸ್ಯರ ಜೊತೆ ಮತ್ತೆ ಅಫಿಷಿಯಲ್ಸ್ ಜೊತೆ, ಎಕ್ಸ್ಪರ್ಟ್ ಜೊತೆ ಡಿಸ್ಕಸ್ ಮಾಡಿದಾಗ ಹಾಸ್ಪಿಟ್ಲ್ಗೆ ಮತ್ತೆ ನಗರಸಭೆಗೆ ಎಲ್ಲ ಫ್ಲೋಟಿಂಗ್ ಪಾಪ್ಯುಲೇಷನ್ ಈ ಜಾಗದಲ್ಲಿ ಜಾಸ್ತಿ ಇದೆ ಅಂತ ಹೇಳಿದಕ್ಕೆ ಈ ಪ್ಲೇಸ್ ನ ನಾವ್ ಈ ಕಾರ್ನರ್ ನ ಸೆಲೆಕ್ಟ್ ಮಾಡಿದೀವಿ. ಸೊ ಈ ಜಾಗದಲ್ಲಿ ಎವ್ರಿ ಡೇ 5 ರುಪೀಸ್ಗೆ ಬ್ರೇಕ್ಫಾಸ್ಟ್ ಸಿಗುತ್ತೆ, ಮೋರ್ ದೆನ್ 500 ಪ್ಲೇಟ್ಸ್. 10 ರುಪೀಸ್ಗೆ ಲಂಚ್ ಸಿಗುತ್ತೆ, ನೈಟ್ ಅಲ್ಲೂ ಡಿನ್ನರ್ 10 ರುಪೀಸ್ಗೆ ಸಿಗುತ್ತೆ. ಆ ಕಾನ್ಸೆಪ್ಟ್ ಅಲ್ಲಿ ಬಡವ್ರಿಗೆ, ತುಂಬಾ ವೀಕರ್ ಸೆಕ್ಷನ್ಗೆ, ಕಾರ್ಮಿಕರಿಗೆ ಏನಿದೆ ಮೆನು ಚಾರ್ಟ್, ಇಲ್ಲಿನ ಅಟ್ಮಾಸ್ಫಿಯರ್ಗೆ ಏನ್ ಮೆನು ಚಾರ್ಟ್ ಇರುತ್ತೆ ಅಂತದೇ ಮಾಡ್ತಾರೆ.
ರಾಗಿ ಮಾಲ್ಟ್.
ವೆಜಿಟೇರಿಯನ್ ಇರುತ್ತೆ. ಸೊ ಅದನ್ನ ಎಲ್ಲಾ ಜಾಗದಲ್ಲೂ ಏನ್ ಕಾನ್ಸೆಪ್ಟ್ ಇಟ್ಕೊಂಡು ಒಂದ್ ಇಂದಿರಾ ಕ್ಯಾಂಟೀನ್ ನ ಮಾಡ್ಬೇಕು ಅಂತ ನಮ್ ಸರ್ಕಾರ ಕನ್ಸ್ ಕಂಡಿತ್ತು. ಅಂತ ಒಂದ್ ಇಂದಿರಾ ಕ್ಯಾಂಟೀನ್ ನ ಬೆಂಗಳೂರಲ್ಲಿದೆ, KGF ಗೆ ತನ್ನಿ ಅಂತ ಬಹಳ ಜನ ನನ್ಗೆ ಡೈಲಿ ಟ್ರಾವೆಲರ್ಸ್ ಇಲ್ಲಿರುವಂತವ್ರು ಬಹಳ ಜನ ಅಭಿಮಾನದಿಂದ ಹೇಳಿದ್ರು ನನ್ಗೆ. ಆ 5 ವರ್ಷಗಳಲ್ಲಿ ಮಾಡಕ್ ಆಗಿರ್ಲಿಲ್ಲ.
ಈಗ ನನ್ಗೆ ಬಹಳ ಖುಷಿ ಇದೆ. ಇನ್ನೇನ್ ನನ್ಗೆ 15-20 ಡೇಸ್ ಅಲ್ಲಿ ಇದ್ರದ್ದು ಒಂದು ಕಂಪ್ಲೀಟ್ ಸ್ಟ್ರಕ್ಚರ್ ಆಗುತ್ತೆ. 15 ಡೇಸ್ ಅಲ್ಲಿ ಕಂಪ್ಲೀಟ್ ಸ್ಟ್ರಕ್ಚರ್ ಆಗುತ್ತೆ. ಸೊ ಆಲ್ಮೋಸ್ಟ್ ಇದು ಪ್ರಾಜೆಕ್ಟ್ ಕಾಸ್ಟ್ 1 ಕ್ರೋರ್ ಇದೆ. ಖುಷಿ ಇದೆ, ಹೆಮ್ಮೆ ಇದೆ ನನ್ಗೆ, ಫಸ್ಟ್ ಪ್ರಾಜೆಕ್ಟ್ ಇಂದಿರಾ ಕ್ಯಾಂಟೀನ್ ನ ತಂದಿದೀವಿ ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ಫೇಸ್ ಅಲ್ಲಿ ಇದಕ್ಕೆ ಇನ್ನೂ ಎಷ್ಟು ಸ್ಟ್ರೆಂಥನ್ ಮಾಡ್ಬೋದು, ಇಂದಿರಾ ಕ್ಯಾಂಟೀನ್ ಇನ್ನೂ ತುಂಬಾ ಚೆನ್ನಾಗಿ ಅದ್ರ ಸರ್ವಿಸಸ್ ನ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಸೊ ಯಾರು ಬೆಳಗ್ಗೆ ಎದ್ರೆ ಕೆಲಸ ಮಾಡಕ್ ಬರ್ತಾರೆ, ಪೌರ ಕಾರ್ಮಿಕರು ಬೆಳಗ್ಗೆ ಎದ್ದು ಕೆಲಸ ಮಾಡಕ್ ಬರ್ತಾರೆ, ಹಾಸ್ಪಿಟಲ್ ಅಲ್ಲಿ ಎಂಪ್ಲಾಯೀಸ್ ಕೆಲಸ ಮಾಡಕ್ ಬರ್ತಾರೆ, ಮನೇಲಿ ಊಟ ತಿಂಡಿ ಅದ್ರ ಬಗ್ಗೆ ಕಾಳಜಿ ವಹಿಸದೆ ಟೈಮ್ ಸೆನ್ಸ್ ಇಂದ ಕೆಲಸ ಮಾಡಕ್ ಬರುವಂತ ಎಲ್ಲರಿಗೂ ಕೂಡ ಇಂದಿರಾ ಕ್ಯಾಂಟೀನು ಒಳ್ಳೆ ರೀತಿಯಲ್ಲಿ ರೀಸನಬಲ್ ಕಾಸ್ಟ್ ಅಲ್ಲಿ ಅವ್ರಿಗೆ ಸಹಾಯ ಮಾಡುತ್ತೆ, ಆರೋಗ್ಯಕರವಾಗಿರುವಂತ ಊಟನೇ ತಯಾರು ಮಾಡುತ್ತೆ ಅನ್ನುವಂತ ನಂಬಿಕೆಯಿಂದ ನಾನು ಖುಷಿಯಿಂದ ಹೇಳ್ತಾ ಇದ್ದೀನಿ. ಇದು ನಮ್ KGF ಗೆ ಅವಶ್ಯಕತೆ ಇತ್ತು, ಬಂದಿದೆ. ಇದು ನನ್ನ ಜನರ ಕನ್ಸಾಗಿತ್ತು, ಒಂದ್ ಇಂದಿರಾ ಕ್ಯಾಂಟೀನ್ ಮೇಡಮ್ ಇಲ್ಲಿ ತರ್ಬೇಕು ತರ್ಬೇಕು ಅಂತ ನಿರೀಕ್ಷೆಯಲ್ಲಿದ್ರು, ಅದು ತಂದಿದೀವಿ ಅನ್ನುವಂತ ಖುಷಿ ಇದೆ. ಬೋರ್ಡ್ ಹಾಕಿಲ್ಲ ನೀವು, ನನ್ಗೆ ಅದಕ್ಕೆ ಅರ್ಧ ಬೇಜಾರಾಗ್ತಾ ಇದೆ. ಬೋರ್ಡ್ ಹಾಕಿ ಆದಷ್ಟು ಬೇಗ ಕೆಲಸ ತಗೊಂಡ್ ಬನ್ನಿ. ಸೊ ಕಾಸ್ಟ್ ಡೀಟೇಲ್ಸ್ ನಿಮ್ಗೆ ಹೇಳ್ತಾರೆ. ಸೊ ನಗರ
ಸ್ಟ್ರಕ್ಚರ್ ಯಾವ ತರ ಇರುತ್ತೆ ಮೇಡಮ್ ಇದರ ಸ್ಟ್ರಕ್ಚರ್?
ಎಲ್ಲಾ ಕಡೆ ಒಂದೇ ಮಾಡೆಲ್ ಅಲ್ಲಿ ಇಂದಿರಾ ಕ್ಯಾಂಟೀನ್ ಒಂದ್ ಮಾಡೆಲ್ ಇದೆ, ಅದೇ ಮಾಡೆಲ್ ಅಲ್ಲೇ ಇಂದಿರಾ ಕ್ಯಾಂಟೀನ್ ಆಗುತ್ತೆ. ಇಲ್ಲೇನ್ KGF ಅಲ್ಲಿ ಏನ್ ಡಿಫ್ರೆಂಟ್ ಆಗಿ ಆಗಲ್ಲ. ಅದು ಇಂದಿರಾ ಗಾಂಧಿ ಅವ್ರ ಫೇಸ್ ಒಂದ್ ಕಡೆ ಇರುತ್ತೆ, ಇನ್ನೊಂದ್ ಕಡೆ ಅದು ಗ್ಲಾಸ್ ಕ್ಯಾಬಿನ್ ತರ ಯಾವ ತರ ಇರುತ್ತೆ, ಆಚೆ ಒಳಗಡೆ ಎರಡು ಕಡೆ ತಿನ್ನೋ ತರ. Every day 500, more than 1500 to 2000 ಆಚೆ ಕಡೆ ಓಡಾಡುವಂತ ಜನಗಳಿಗೆ ಇದು ಊಟದ ಸರ್ವಿಸ್ ಅನ್ನ ಮಾಡುವಂತ ವ್ಯವಸ್ಥಿತವಾಗಿ ಮಾಡ್ತಾ ಇದ್ದೀವಿ. ಅದನ್ನೇ ನೋಡ್ಕೊಂಡ್ ಬನ್ನಿ. ಕೋಲಾರಲ್ಲಿ ಆಗಿಲ್ಲ, ಬೇರೆ ಯಾವುದೇ ಜಾಗದಲ್ಲಿ ಆಗಿಲ್ಲ. ಲ್ಯಾಂಡ್ ಫಿಲ್ ಸೈಟ್ ಇಷ್ಟು ದಿನ ನೀವು ವೇಸ್ಟ್ ಸೆಗ್ರಿಗೇಟ್ ಮಾಡ್ತಾ ಇಲ್ಲ, ವೇಸ್ಟ್ ಹಂಗಾಗಿದೆ ಹಿಂಗಾಗಿದೆ ಅಂತ ಪದೇ ಪದೇ ಪೇಪರ್ಸ್ ಅಲ್ಲಿ ಮತ್ತೆ ಯೂಟ್ಯೂಬ್ಸ್ ಅಲ್ಲಿ ನ್ಯೂಸ್ ಮಾಡ್ತಾ ಇದ್ರಲ್ಲ, ಇವತ್ತು ಹೋಗಿ ನೋಡಿ ಬಯೋಗ್ಯಾಸ್ ಎಲ್ಲ ಆಗ್ತಾ ಇದೆ. ಅದಾದ್ಮೇಲೆ ನಮ್ಮಲ್ಲಿ ಜನರೇಟ್ ಆಗ್ತಾ ಇರುವಂತ ಪವರ್ ಇಂದ ನಮ್ಮಲ್ಲಿ ಎಕ್ವಿಪ್ಮೆಂಟ್ಸ್, ಜನರೇಟರ್ಸ್ ಯಾವ ರೀತಿ ಫಂಕ್ಷನ್ ಆಗ್ತಾ ಇದೆ ಅಂತ, ವೇಸ್ಟ್ ನ ಎಷ್ಟು ಕ್ಲಿಯರ್ ಮಾಡಿದ್ದಾರೆ, ಎಷ್ಟು ಫಾಸ್ಟ್ ಆಗಿ ಕೆಲಸ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ನೋಡ್ಕೊಂಡ್ ಬನ್ನಿ. ಯಾವ ರೀತಿ ವೇಸ್ಟ್ ಸೆಗ್ರಿಗೇಷನ್ ಆಗಿದೆ, ವೆಟ್ ವೇಸ್ಟ್ ಮತ್ತೆ ನಮ್ಮ ಮಾರ್ಕೆಟ್ ವೆಟ್ ವೇಸ್ಟ್ ಇಂದ ನಾವು ಬಯೋಗ್ಯಾಸ್ ನ ತಯಾರು ಮಾಡ್ತಾ ಇದೀವಿ. ಏನ್ ಹೊಸ ಇನ್ಫ್ರಾಸ್ಟ್ರಕ್ಚರ್ಸ್ ನ ನಾವು ಯೂಸ್ ಮಾಡ್ತಾ ಇದೀವಿ, ಟೆಕ್ನಾಲಜೀಸ್ ನ ಯೂಸ್ ಮಾಡ್ತಾ ಇದೀವಿ, ಪವರ್ ಜನರೇಟ್ ಮಾಡ್ತಾ ಇದೀವಿ, ಅದರಿಂದ ಏನೇನ್ ನಾವು ರನ್ ಮಾಡ್ತಾ ಇದೀವಿ. ಖಂಡಿತ ಇದೆಲ್ಲ ನಮ್ KGF ಗೆ ಒಂದು ಅಸೆಟ್ ಆಗತ್ತೆ, ನಾಳೆ ದಿನಾನು ಕೂಡ ಅಸೆಟ್ ಆಗತ್ತೆ. ದಯಮಾಡಿ ಅದ್ರದ್ದು ಏನ್ ಪ್ರೋಗ್ರೆಸ್ ಆಗಿದೆ, ಏನ್ ಸ್ಟ್ಯಾಂಡ್ ತಗೊಂಡಿದ್ದಾರೆ, ತುಂಬಾ ಚೆನ್ನಾಗಿದೆ ಈಗ.
ಟೋಟಲ್ ಅಂದಾಜು ವೆಚ್ಚ 2 ಕೋಟಿ 65 ಲಕ್ಷ. ಟೋಟಲಿ 10 ಕಿಲೋಮೀಟರ್ ಕವರ್ ಮಾಡ್ತಿರೋಂಥದ್ದು. ಸ್ಕೂಲ್ ಆಫ್ ಮೈನ್ಸ್ ಕಡೆಯಿಂದ ಒಂದು ಸ್ಟ್ರೆಚ್ಚು, ನಾಗದ್ವಾರದಿಂದ ಇನ್ನೊಂದು ಸ್ಟ್ರೆಚ್ಚು. ಟೋಟಲಿ ಎರಡು ಸೈಡು ಎಲ್ಲೆಲ್ಲಿ ಮೀಡಿಯನ್ ಲೈಟ್ಸ್ ಪ್ರಾವಿಷನ್ ಮಾಡೋಕ್ಕಾಗುತ್ತೆ ಮೀಡಿಯನ್ ಲೈಟ್ಸು, ಎಲ್ಲೆಲ್ಲಿ ಮೀಡಿಯನ್ ಲೈಟ್ಸ್ ಪ್ರಾವಿಷನ್ ಮಾಡೋಕ್ಕೆ ಆಗಲ್ಲೋ ಆ ಥರದ್ರಲ್ಲಿ ರೋಡ್ ಆ ಕಡೆ ಈ ಕಡೆ ಪ್ರಾವಿಷನ್ ಮಾಡೋದು, ಸಿಂಗಲ್
ಸರ್, ಇದು ಕಸಗಳ ಬಗ್ಗೆ ಮೇಡಮ್ ಸ್ಟೇಟ್ಮೆಂಟ್ ಕೊಟ್ರಲ್ಲ, ಅದ್ರ ಬಗ್ಗೆ.
ಹೌದು, ಈಗ ಆಲ್ರೆಡಿ ನಾವು ಲ್ಯಾಂಡ್ ಸೈಟಲ್ಲಿ ಕಾಂಪೋಸ್ಟ್ ಪ್ಲಾಂಟು, ಅದಕ್ಕೆ ಹಾಗೆ ಅದೇ ರೀತಿಯಲ್ಲಿ ಲೀಚಟ್ ಟ್ಯಾಂಕು, ಅದೇ ರೀತಿ ವೇಸ್ಟ್ ಸೆಗ್ರಿಗೇಷನ್ ಮಾಡೋಕ್ಕೆ ಟ್ರಾಮಲ್ ಮಿಷನ್ ಆಲ್ರೆಡಿ ವರ್ಕ್ ಶುರುವಾಗಿದೆ. ತಾವು ಬಿಡುವಿದ್ದಾಗ ಒನ್ ಟೈಮ್ ನೋಡ್ಕೊಂಡು ಬನ್ನಿ. ಇನ್ನೊಂದು 20-25 ಡೇಸಲ್ಲಿ ಏನಿದೆ ಅದು ಆ ಸ್ಟ್ರಕ್ಚರ್ ಬರುತ್ತೆ. ಟ್ರಾಮಲ್ ಮಿಷನ್ನು ನಮಗೆ ಬರುತ್ತೆ. ಬಂದಾಗ ನಮ್ಮಲ್ಲಿ ವೇಸ್ಟ್ ಸೆಗ್ರಿಗೇಷನ್ ಮಾಡುವಂಥದ್ದು, ವೇಸ್ಟ್ ಸಪ್ರೇಟ್ ಮಾಡುವಂಥ ಕೆಪಾಸಿಟಿ ಹೆಚ್ಚಾಗುತ್ತೆ. ಈಗ ಆಲ್ರೆಡಿ ಇರುವಂಥ ಕೆಪಾಸಿಟಿಗೆ ಇನ್ನೊಂದು 60 TPD, ನಮ್ದೇನು 65 TPD generate ಆಗ್ತಿದೆ, ಆ ಟೋಟಲ್ ವೇಸ್ಟ್ ನಾವನ್ನ ಸೆಗ್ರಿಗೇಟ್ ಮಾಡ್ಬೋದು.
ಅಂದ್ರೆ ಬೆಟ್ಟ ಕಡಿಮೆ ಆಗಿದೆ, ಬೆಟ್ಟ ಕಡಿಮೆ ಆಗಿದೆ
ಹೌದು ಹೌದು ಹೌದು, ನಾವು ಪ್ರೋಸೆಸ್ ಮಾಡ್ತೀವಿ.
ಸರ್. ಇದು ಸರ್
ಇಂದಿರಾ ಕ್ಯಾಂಟೀನು ಇದು ತಾವು ತಿಳಿದಿರೋ ಹಾಗೆ ಇದೊಂದು ಪ್ರೀ ಫ್ಯಾಬ್ರಿಕೇಟೆಡ್ ಸ್ಟ್ರಕ್ಚರು ಹಾಗೂ ಡಿಸೈನ್ ಲೋಗೋ ಎಲ್ಲ ಸ್ಟೇಟ್ ಅವರೇ ಡಿಸೈಡ್ ಮಾಡಿರ್ತಾರೆ. ಇದು ಸುಮಾರು 1 ಕೋಟಿ ಪ್ರಾಜೆಕ್ಟ್. ಇದರಲ್ಲಿ ಬೆಳಿಗ್ಗೆ ಒಂದು ಸ್ಟಾರ್ಟ್ ಆದಮೇಲೆ ಇನ್ ಹೌಸಲ್ಲೇ ಅವರು ಇದನ್ನ
1 ಕೋಟಿ ಯಾವ ಅನುದಾನ ಸರ್ ಅದು?
ಇದು ಬಂದ್ಬಿಟ್ಟು ಸಪ್ರೇಟ್ ಅನುದಾನನೇ ಇದೆ. ಇಂದಿರಾ ಕ್ಯಾಂಟೀನ್ ಅಂತಾನೆ ಸಪ್ರೇಟ್ ಅನುದಾನ ಇದೆ. ಮತ್ತೆ ಈಗೇನು ಮೆನುಗೆ ಬಂದರೆ ಹೊಸ ಮೆನು ಆಲ್ರೆಡಿ ಡಿಸೈಡ್ ಆಗಿದೆ. ಬೆಳಿಗ್ಗೆ 500 ಪ್ಲೇಟ್ಸು, ಮಧ್ಯಾಹ್ನ 500 ಪ್ಲೇಟ್ಸು, ನೈಟು 500 ಪ್ಲೇಟ್ಸ್ ಇರುತ್ತೆ. ಬೆಳಿಗ್ಗೆ 5 ರೂಪಾಯಿ ಕೊಟ್ಟು ಊಟ ಮಾಡಬೇಕಾಗಿರುತ್ತೆ, ಮಧ್ಯಾಹ್ನ 5 ರೂಪಾಯಿ 10 ರೂಪಾಯಿ ಕೊಟ್ಟು ಊಟ ಮಾಡಬೇಕಾಗಿರುತ್ತೆ, ರಾತ್ರಿ 10 ರೂಪಾಯಿ ಕೊಟ್ಟು ಊಟ ಮಾಡಬೇಕಾಗಿರುತ್ತೆ. ಟೋಟಲಿ 25 ರುಪೀಸಲ್ಲಿ ಶ್ರಮಿಕ ವರ್ಗದವರು ತಮ್ಮ ಒಳ್ಳೆ ಊಟ ಆಹಾರ ಅಂತ ಇಲ್ಲಿ ಸೇವನೆ ಮಾಡ್ಬೋದು. ರೆಗ್ಯುಲರ್ ಆಗಿ ನಾವು ಕ್ವಾಲಿಟಿ ಚೆಕ್ಸ್ ಮಾಡ್ತಾ ಇರ್ತೀವಿ. ಮಾಧ್ಯಮದವರು ತಾವು ಕೂಡ ವಿಸಿಟರ್ ಬುಕ್ ಅಂತ ಅಲ್ಲಿ ನಾವು ಇಟ್ಟಿರ್ತೀವಿ. ಕ್ವಾಲಿಟಿ ಆಗಲಿ ಇನ್ನೊಂದಾಗಲಿ ಅದು ತಮ್ಮ ಆಕ್ಷೇಪಣೆ ಆಗಿರ್ಬೋದು ಅಥವಾ ಅಭಿನಂದ ಇರ್ಬೋದು, ಅದರಲ್ಲಿ ತಾವು ನಮೂದಿಸ್ಬೋದು.
ಸೈಟ್ ಯಾವಾಗ ಆಗುತ್ತೆ? ಗಾರ್ಬೇಜ್ ಸೈಟು ಇರಬೇಕಲ್ಲ.
ಸರ್, ಇವಾಗ ನಿನ್ನೆ ಬಿದೋಯ್ತಲ್ಲ ಮನೆ, ಅದನ್ನ ಇನ್ಸ್ಪೆಕ್ಷನ್ ಮಾಡ್ತೀರಾ ಹೇಗೆ ಸರ್?
ಇಲ್ಲ, ಇನ್ಸ್ಪೆಕ್ಷನ್ ಮಾಡಿದ್ದೀವಿ.
ಹಾಂ ಸರ್.
ಅದು ಬಂದ್ಬಿಟ್ಟು ಸ್ಲಮ್ ಬೋರ್ಡ್ ಮನೆ, ಅದು ವಾಜಪೇಯಿ ಅಂಬೇಡ್ಕರ್ ವಸತಿ ಯೋಜನೆಯಲ್ಲಿ ನಿರ್ಮಾಣ ಆಗಿರುವಂಥದ್ದು 2001ರಲ್ಲಿ. ಈಗಾಗಲೇ ಸ್ಲಮ್ ಬೋರ್ಡ್ ಅಭ್ಯಂತರನ್ನ ಅವ್ರನ್ನ ಸಂಪರ್ಕಿಸಿದಾಗ ನಾವು ಲಿಖಿತವಾಗಿ ಅವರಿಗೆ ಅಲ್ಲಿರುವಂಥ ನಿವಾಸಿಗಳಿಗೆ ತಿಳಿಸಿದ್ವಿ, ಇದು ಯೋಗ್ಯವಾದದ್ದಲ್ಲ, ತಾವು ದಯವಿಟ್ಟು ಖಾಲಿ ಮಾಡಿ ಅಂತ. ಕಾರಣಾಂತರಗಳಿಂದ ಅವರು ಅದನ್ನ ತಡ ಮಾಡಿದ್ದಾರೆ. ಈ ಶಾಸಕರ ಜೊತೆ ಸಮಾಲೋಚನೆ ಮಾಡಿದಾಗ ಇವತ್ತು ಸಂಜೆ ಅವರು ಸಮಾಲೋಚನೆಗೆ ಬರ್ತಿದ್ದಾರೆ. ಯಾವ ರೀತಿ ಇದನ್ನ ಮುಂದೆ ತಗೊಂಡು ಹೋಗ್ಬೋದು, ಕೆಲವು ಸರ್ಕಾರಕ್ಕೆ ಏನು ಪಾವತಿಸಬೇಕಾಗಿರುವಂತ DD ಆಗಿರ್ಬೋದು, ನಗದಾಗಿರ್ಬೋದು, ಇನ್ನೂ ತಲುಪಿಸಿರೋದಿಲ್ಲ ಅಂತ ನಮ್ಗೆ ಅಭ್ಯಂತರ ತಿಳಿಸಿರ್ತಾರೆ.
ಸರ್, ಇವಾಗ ಆಂಧ್ರ ಇದೆಯಲ್ಲ ಸರ್, ಅದೇನು ರೀಸನ್ ಅದು?
ಆಂಡ್ರಸನ್ ಪೇಟೆ ರೋಡ್ಗೆ ನಮ್ಮ ಸ್ಕೋಪ್ ಆಫ್ ವರ್ಕ್ ಅಲ್ಲಿ ಇರುವಂಥದ್ದು ಡ್ರೈನ್ ವರ್ಕ್ ಅನ್ನು ನಾವು ನಗರಸಭೆ ಕಡೆಯಿಂದ ಈಗಾಗಲೇ ಮುಗಿಸಿದ್ದೀವಿ. ರೋಡನ್ನ PWD ಅವರು ಮಾಡಬೇಕಾಗಿರುತ್ತೆ.
PW.
PWD ಅವರು ವರ್ಕ್ ಸ್ಕೋಪ್ ಕೊಡಬೇಕಾಗಿರುತ್ತೆ. ವರ್ಕ್ ಸ್ಕೋಪ್ ತಮ್ಗೆ ತಿಳಿದಿರೋ ಹಾಗೆ ಇನ್ನು ಕೆಲವೊಂದು ಮೈನರ್ ಏರಿಯಾಸಲ್ಲಿ ವರ್ಕ್ ಸ್ಕೋಪ್ ಸಿಕ್ಕಿರೋದಿಲ್ಲ. ಸಿಕ್ಕಿದ ಕೂಡಲೇ ನಮ್ಮದು ಡ್ರೈನು ನೀವು ಈ ಕಡೆಯಿಂದ ಹೋದಾಗ ನಿಮ್ಮ ಬಲಭಾಗಕ್ಕೆ ಆಲ್ರೆಡಿ 140 ಮೀಟರ್ ಡ್ರೈನನ್ನು ನಾವು ನಗರೋತ್ಥಾನದಲ್ಲಿ ಮುಗಿಸಿದ್ದೀವಿ. ಇನ್ನು ಎಡಭಾಗಕ್ಕೆ ಏನಿದೆ ವರ್ಕ್ ಸ್ಕೋಪ್ ಕೊಟ್ಟಿದ್ದ ಕೂಡಲೇ ಒಂದು 10 ದಿನದಲ್ಲಿ ಅದನ್ನು ಕೆಲಸ ಮುಗಿಸ್ತೀವಿ.
ಹಾಲಿ ಶಾಸಕರಾದಂಥ ಶ್ರೀಮತಿ ರೂಪಕಲಾ ಶಶಿಧರ್ ಅವರಿಗೆ ಸ್ವಾಗತ. ನಾವು ಕೆನರಾ ಬ್ಯಾಂಕ್ ಜೂಬ್ಲಿ ಎಜುಕೇಶನ್ ಫಂಡ್ ಇಂದ ಮಾತಾಡ್ತಿರೋದು. ನಾವೆಲ್ಲ ಚಿಕ್ಕ ವಯಸ್ಸಿನಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಕಲಿತು ಕಷ್ಟಪಟ್ಟು ಮುಂದೆ ಬಂದಿದ್ದೀವಿ. ಆದ್ರಿಂದ ಆದಷ್ಟು ಸರ್ಕಾರಿ ಶಾಲಾ ಕಾಲೇಜುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಹುಡುಗರು ಓದಿ ಮುಂದೆ ಬರ್ಬೇಕು ಅಂತ ನಮ್ಮ ಆಸೆ. ಬರ್ತಾ ಬರ್ತಾ ಏನಾಗಿದೆ ಅಂದ್ರೆ, ಪ್ರೈವೇಟ್ ಕಾಲೇಜ್ ಕಾಂಪಿಟಿಷನ್ ಅಲ್ಲಿ ಸರ್ಕಾರಿ ಶಾಲೆಗೆ ಪೇರೆಂಟ್ಸ್ಗಳೇ ಜಾಸ್ತಿ ಫೀಸ್ ಕೊಟ್ಟು ಸಹ ಸೇರಿಸ್ತಾರೆ. ಇಲ್ಲೇ ಒಳ್ಳೆಯ ವಿದ್ಯಾಭ್ಯಾಸ ಸಿಗುತ್ತೆ. ಸರ್ಕಾರಿ ಶಾಲೆಯಲ್ಲಿ ಎಲ್ಲಾ ತರಹದ ಸೌಕರ್ಯಗಳು ಇದೆ. ಆದ್ರಿಂದ ಇಲ್ಲಿ ಜನ ಜಾಸ್ತಿ ಬರಬೇಕು. ಆ ಉದ್ದೇಶದಿಂದ ನಾವು ನಮ್ಮ ಕೆನರಾ ಬ್ಯಾಂಕ್ ಜೂಬ್ಲಿ ಎಜುಕೇಶನ್ ಫಂಡ್ ಇಂದ ಮತ್ತೆ ಈ ಒಂದು ಕಾಲೇಜ್ಗೆ UTI asset management ಕಂಪನಿಯವರು ಒಂದು ಕಂಪ್ಯೂಟರ್ ಲ್ಯಾಬ್ 15 ಲಕ್ಷಕ್ಕಿಂತ ಹೆಚ್ಚು ಖರ್ಚು ಮಾಡಿ ಒಂದು ಸೆಟಪ್ ಮಾಡಿದೀವಿ. ಇದರ ಮೂಲ ಉದ್ದೇಶ ಏನು ಅಂದ್ರೆ, ಇಲ್ಲಿ ಓದ್ತಿರೋ ಹೆಣ್ಣು ಮಕ್ಕಳು ಕಂಪ್ಯೂಟರ್ ಬಗ್ಗೆನೂ ಚೆನ್ನಾಗಿ ತಿಳ್ಕೊಂಡು ಕರಿಕ್ಯುಲಮ್ ಅಲ್ದಲೆ ಅದಕ್ಕಿಂತ ಹೆಚ್ಚಾಗಿ ನೀವೆಲ್ಲ PUC ಆದ್ಮೇಲೆ ಕೆಲವರು ಇಂಜಿನಿಯರಿಂಗ್ ಹೋಗ್ಬೋದು, ಕೆಲವರು ಮೆಡಿಸಿನ್ ಹೋಗ್ಬೋದು, ಕೆಲವರು ನಾರ್ಮಲ್ ಡಿಗ್ರಿಗೆ ಹೋಗ್ಬೋದು. ಅಂತ ಓದಕ್ ಆಗದೆ ಇದ್ದವರು ಒಂದು ಕೆಲಸ ಸೇರ್ಕೊಳ್ಳಿಕ್ಕೆ ಅನುಕೂಲವಾಗುವಂತೆ ಒಂದು ಶಿಕ್ಷಣ ಕೊಡ್ಸಕ್ಕೆ ನಮ್ಮ ಡಾಕ್ಟರ್ ಕಲಾ ಮುತ್ತುಮಾರಿ ಅವರು ಇಲ್ಲಿ ಇದ್ದಾರೆ. ಸೊ ಇವರಿಂದ ನೀವೆಲ್ಲ ಚೆನ್ನಾಗಿ ತಿಳ್ಕೊಬೇಕು. ಅವ್ರು ತುಂಬಾ ಓದಿದ್ದಾರೆ. She is a doctorate doctor Kala Muthumari ಅವರಿಂದ ತಿಳ್ಕೊಳ್ಳಿ. ಮತ್ತೆ ನಿಮ್ಮ ಸಿಲೆಬಸ್ ಮೀರಿ ಕೆಲ್ಸಕ್ಕೆ ಏನೇನ್ ಆಗ್ಬೇಕೋ ಆ ರೀತಿ ಕೆಲಸ ಸೇರ್ಕೊಳ್ಳಿಕ್ಕೆ ಏನ್ ಎಲಿಜಿಬಿಲಿಟಿ ಬೇಕೋ ಅದಕ್ಕೆ ಒಂದು ಸಹಾಯಕವಾಗುವಂತೆ ಟ್ರೈನಿಂಗ್ ಕೊಡ್ತಾರೆ. ನೀವೆಲ್ಲ ಇದ್ರ ಸದುಪಯೋಗ ಪಡಿಸ್ಕೊಂಡು ನಾನು UTIನವ್ರಿಗೂ ಧನ್ಯವಾದ ಹೇಳಿ, ಇನ್ನೂ ನೀವೆಲ್ಲ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಜಾಸ್ತಿ ನಿಮ್ಮ ಸ್ನೇಹಿತರು, ನಿಮ್ಮ ನೆಂಟರು ಇಷ್ಟರು ಎಲ್ಲ ಮಕ್ಕಳನ್ನು ಇಲ್ಲೇ ಸೇರ್ಸಕ್ಕೆ ಹೇಳಿ. ಈ ಕಾಲೇಜು ಒಳ್ಳೆ ಉನ್ನತಿ ಬರಬೇಕು, ನಿಮ್ಮ ತಾಯಿ ತಂದೆಯರಿಗೆ ಒಳ್ಳೆ ಹೆಸರು ತರಬೇಕು, ಅದೇ ನಿಮ್ಮ ಮುಖ್ಯ ಉದ್ದೇಶ ಇರಬೇಕು. ಕಾಲೇಜ್ಗೂ ಹೆಸರು ತರಬೇಕು, ತಾಯಿ ತಂದೆಗೂ ಒಳ್ಳೆ ಹೆಸರು ತರಬೇಕು, ಮತ್ತೆ ಒಳ್ಳೆ ನ್ಯಾಯ ಮತ್ತೆ ನೀತಿ ಮಾರ್ಗದಲ್ಲಿ ನಡಿಬೇಕು. ಎಲ್ಲ ಡಿಸಿಪ್ಲಿನ್ ಆಗಿರ್ಬೇಕು. ಡಿಸಿಪ್ಲಿನ್ ಅಂದ್ರೆ ಮೂರ್ನಾಲ್ಕು ತರ discipline, personal discipline, financial discipline, ಮತ್ತೆ ರೆಸ್ಪೆಕ್ಟಿಂಗ್ ಅದರ್ಸ್. ಇದೆಲ್ಲ ಮಾಡ್ಕೊಂಡು ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ಒಂದೆರಡು ಮಾತನ್ನ ಮುಗಿಸ್ತೀನಿ.
Honorable dignitaries in the podium, lovely students, we are very, very proud to associate ourselves with this very noble initiative. <clears throat> The computer lab is for you. All of you, please make full use of it. Learn all the skills in the computer space. I think you've got a very eligible teacher for you, and she's going to take you to greater heights. So all the very best to you. UTI Mutual Fund is very, very proud to be associated with Canara Bank Jubilee Education Society. We will be at your support always in future. So grow up to be good citizens of this country, and be all the very best to you for the future. Thank you very much.
Thank you. ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಹೆಮ್ಮೆಯ ವಿದ್ಯಾರ್ಥಿಗಳಿಗೆ ಮಧ್ಯಾಹ್ನದ ವಂದನೆಗಳನ್ನು ತಿಳಿಸ್ತಾ, ಖಂಡಿತವಾಗೂ ನಾನು ನಿಮ್ಮನ್ನ ಬಹಳ, ನನಗೆ ನಿಮ್ಮನ್ನ ನೋಡಿದಾಗ ಬಹಳ ಖುಷಿ ಆಗತ್ತೆ ಮಕ್ಕಳೇ. ಯಾಕೆ ಖುಷಿ ಆಗತ್ತೆ ಅಂದ್ರೆ, ಇಲ್ಲಿ ನಿಮ್ಮ ಲೆಕ್ಚರರ್ಸ್ ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ, ಎಲ್ಲೋ ಒಂದು 100 ಸ್ಟ್ರೆಂತ್ ಇದ್ದಂತ ಕಾಲೇಜ್ನ ಪ್ರತಿ ಒಂದು ದಿನ ಪರಿಶ್ರಮದ ಮೇಲೆ ಹಂತ ಹಂತವಾಗಿ ಕೂಡ ಇವತ್ತು ಈ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದಾರೆ. ಅಂದ್ರೆ 360 ಸ್ಟೂಡೆಂಟ್ಸ್ ಸ್ಟ್ರೆಂತ್ ಇದೆ ಅಂದ್ರೆ that is all ಆ ಟೀಚರ್ಸ್ ಯಾರಿದ್ದಾರೆ, ಲೆಕ್ಚರರ್ಸ್ ಯಾರಿದ್ದಾರೆ, ಪ್ರಿನ್ಸಿಪಲ್ ಯಾರಿದ್ದಾರೆ, ಆ ಎಲ್ಲ credit goes to your principal and the team, teaching faculty. ಅವರಿಗೆ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತೀನಿ. ವಿಶೇಷವಾಗಿ ಹೆಣ್ಮಕ್ಳು ಹಳ್ಳಿಗಾಡಿನಿಂದ ಎಲ್ಲಿಂದ ಆದ್ರೂ ಬರ್ಲಿ, ಕಷ್ಟದಿಂದ ಬರುವಂತ ಹೆಣ್ಮಕ್ಳನ್ನ ತಂದೆ ತಾಯಿ ಶಕ್ತಿ ಇಲ್ಲದೆ ಇದ್ದಾಗ ಗೌರ್ಮೆಂಟ್ ಕಾಲೇಜ್ಗೆ ಹಾಕ್ತೀವಮ್ಮ, ಓದ್ಕೊಳ್ಳಿ, ಅಡ್ಜಸ್ಟ್ ಮಾಡ್ಕೊಳ್ಳಿ, ನಮಗ್ ಕಷ್ಟ ಇದೆ, ನಮ್ ದುಡಿಮೆ ಕಡಿಮೆ ಇದೆ, ಆದಾಯ ಕಡಿಮೆ ಇದೆ ಅಂತ ಮಕ್ಕಳನ್ನ ಕನ್ವಿನ್ಸ್ ಮಾಡ್ತಾರೆ. ಆ ಮಕ್ಕಳು ಇರ್ಲಿ, ತಂದೆ ತಾಯಿಗೆ ಕಷ್ಟ ಕೊಡೋದ್ ಬೇಡ, ಹೊರೆ ಆಗೋದ್ ಬೇಡ ಅಂತ ಈ ದೃಷ್ಟಿಕೋನದಲ್ಲಿ ಆ ಚಿಕ್ಕ ಎಳೆ ವಯಸ್ಸಿನಲ್ಲಿರುವಂತ ಮಕ್ಕಳು ಆ ತಂದೆ ತಾಯಿಯ ಆ ಕಷ್ಟ ನೋವು ಅರ್ಥ ಮಾಡ್ಕೊಂಡು ಎಲ್ಲಿ ನಮ್ಗೆ ಎಲ್ಲಿ ಆಶ್ರಯ ಸಿಗತ್ತೆ, ಎಲ್ಲಿ ನಮ್ಗೆ ಒಳ್ಳೆ ಓದ್ ಕೊಡ್ತಾರೆ ಅದೇ ಸಾಕು ಅಂತ ಅವರೆಲ್ಲ ಆಸೆಗಳನ್ನ ಕಟ್ಟಿಟ್ಟು ಬಂದು ಕಾಲೇಜಲ್ಲಿ ಬಂದು ಓದ್ಕೋಬೇಕು ಅನ್ನೋಂಥ ಒಂದು ಡೆಡಿಕೇಶನ್ ಫೀಲ್ಡ್ ಅಲ್ಲಿ ನೀವು ನಿಮ್ಮನ್ನು ತೊಡಗಿಸ್ಕೋತೀರಲ್ಲ, ಅದಕ್ಕೆ ನಾವು ನಿಮಗೆ ಏನೇನ್ ಒಳ್ಳೇದ್ ಮಾಡಕ್ ಅವಕಾಶ ಆಗತ್ತೆ ಅಂತ ಅವಕಾಶಗಳನ್ನ ಇವತ್ತು ನಮ್ಗೆ ನಮ್ಮ ಮುಂದೆ ಇವತ್ತು ಬಂದಿದ್ದಾರೆ UTI mutual fund ಇಂದ ಸಿದ್ಧಾರ್ಥ ದಾಸ್ ಅನ್ನುವಂಥವ್ರು. ಅದು ಕೂಡ ಟೈಅಪ್ ಆಗಿದ್ದಾರೆ. They are associated with Canara Bank. Retired official ಆದ್ರೂ ಕೂಡ ಇಲ್ಲೊಬ್ರು ರಿಟೈರ್ಡ್ ಅಫಿಷಿಯಲ್ ಇದ್ದಾರೆ, ಅಲ್ಲೊಬ್ರು ರಿಟೈರ್ಡ್ ಅಫಿಷಿಯಲ್ ಇದ್ದಾರೆ. 18-25 ಇಯರ್ಸ್ ಯೂತ್ಸ್ ಹೆಂಗೆ ಆಕ್ಟಿವ್ ಆಗಿ ಇನ್ವಾಲ್ವ್ ಆಗ್ಕೊಂಡು ಆ ಆಕ್ಟಿವ್ನೆಸ್ ನೋಡಿ, ಅವರಲ್ಲಿ ಆ ಪ್ರೋ ಆಕ್ಟಿವ್ನೆಸ್ ನೋಡಿ, ಇನ್ನೂ ಹೆಂಗಾಗಿದ್ದಾಗ ಅವ್ರ ಕಮಿಟ್ಮೆಂಟ್ ಏನು, ಅವ್ರ ಕಾನ್ಸೆಪ್ಟ್ ಏನು, the ideas, how they used to think. So after the retirement ಅವ್ರ ರಿಟೈರ್ಮೆಂಟ್ ಲೈಫ್ ನ ಡೆಡಿಕೇಟ್ ಮಾಡ್ತಾ ಇದ್ದಾರೆ ಸ್ಟೂಡೆಂಟ್ಸ್ಗೋಸ್ಕರ, ಮಕ್ಕಳಿಗೋಸ್ಕರ, ಅದರಲ್ಲೂ ಎಜುಕೇಶನ್ಗೋಸ್ಕರ ಮಾಡ್ತಾ ಇದ್ದಾರೆ. ಅಂದ್ರೆ ಅವ್ರನ್ನ ನಾವು ಎಷ್ಟು ಗೌರವದಿಂದ ನೋಡಿದ್ರು, ಮನಸ್ಫೂರ್ತಿಯಾಗಿ ಅವ್ರನ್ನ ಅಭಿನಂದಿಸಿದ್ರು, ಗೌರವಿಸಿದ್ರು ತಪ್ಪಾಗಲ್ಲ ಅಂತ ನಾನು ಹೇಳ್ತೀನಿ. ಈ ವಯಸ್ಸಲ್ಲಿ ರಿಟೈರ್ಮೆಂಟ್ ಆದ್ಮೇಲೆ ಆರೋಗ್ಯ ನೋಡ್ಕೊಳ್ಳೋಣ, ನಮ್ ಇನ್ಕಮ್ನ ಕಾಪಾಡ್ಕೊಳ್ಳೋಣ, ನಮ್ಗೆ ಏನಾದ್ರೂ ನಾಳೆ ಕಷ್ಟ ಬರುತ್ತೆ, ಆ ಕಷ್ಟಕ್ಕೆ ಎತ್ತಿಡೋಣ, ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಅಂತ ಆ ತರ ಇರುತ್ತೆ. ಇದೊಂದು ಪ್ರೊಫೆಷನ್ ನೋಡಿ, ಈ ಪ್ರೊಫೆಷನ್ ನ ನೋಡಿ. ಈ ಹೈಲಿ ಕ್ವಾಲಿಫೈಡ್ ಎಜುಕೇಶನ್ಸ್ ಏನ್ ಮಾಡುತ್ತೆ ಅಂದ್ರೆ, ಇವರು ಹೈಲಿ ಎಜುಕೇಟೆಡ್ ಇದಾರ ಅಥವಾ ಮೆಚುರಿಟಿ ಇದಾರ, ಮಾರಲ್ ಎಥಿಕ್ಸ್ ಇದಾವ, ನೀವೇ ಯೋಚನೆ ಮಾಡಿ ಮಕ್ಕಳೇ. ನನಗಿಂತ ಚೆನ್ನಾಗಿ you are the better person to judge them. ನನಗಿಂತ ಬೆಟರ್ ಪರ್ಸನ್ ನೀವೇ ಆಗಿರ್ತೀರ. ಅವ್ರು highly educated, morally well mannered, commitment, ಸೊಸೈಟಿಗೆ ಇದು ಒಂಥರ ಕಾಂಟ್ರಿಬ್ಯೂಷನ್. ಆಫ್ಟರ್ ರಿಟೈರ್ಮೆಂಟ್ ನಾನು ಇವ್ರನ್ನೆಲ್ಲ ಎಷ್ಟು, I feel very proud about this.
Madam, 86 ವರ್ಷ ಇವರಿಗೆ.
Is the person is 86, almost 20 years, 25 years ಅವ್ರ ಡೆಡಿಕೇಶನ್ ಇದೆ ಎಜುಕೇಶನ್ ಫೀಲ್ಡ್ಗೆ.
86 ವರ್ಷದಿಂದ ಮಾಡ್ತಿದ್ದಾರೆ.
ಕೆನರಾ ಬ್ಯಾಂಕ್ ನಾನು ಬಹಳ ಸತಿ ಕೇಳಿದ್ದೀನಿ, ಅವರು ಕೂಡ ರಿಟೈರ್ಡ್ ಮ್ಯಾನೇಜರ್ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. General manager, not a manager. Manager is for single branch, is a general manager, retired general manager. ಎಷ್ಟು ಯಾವಾಗ್ಲೂ ಕೂಡ ಮನುಷ್ಯನ್ಗೆ ವಿದ್ಯೆ ಸಂಸ್ಕಾರನೇ ಕಲ್ಸತ್ತೆ ಅನ್ನುವಂಥದಕ್ಕೆ ಇದೊಂದು ನಿದರ್ಶನ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ವಿದ್ಯೆ ಯಾವತ್ತು ಮಕ್ಕಳಲ್ಲಿ ಸಂಸ್ಕಾರವನ್ನ ಕಲ್ಸತ್ತೆ. ನಮ್ಮ ಮಕ್ಕಳಿಗೂ ಕೂಡ ಮುಂದೆ ಭವಿಷ್ಯದಲ್ಲಿ ಯಾಕೆ ಇದು ಒಂದು ಕಾನ್ಸೆಪ್ಟ್ ಅಂತ ಅರ್ಥ ಮಾಡ್ಕೊಳ್ಳಿ. ನಿಮ್ಗೆ ಕಂಪ್ಯೂಟರ್ ಲ್ಯಾಬ್ ಅಂತ 15 ಲಕ್ಷ ಡೊನೇಟ್ ಮಾಡಿದ್ದಾರೆ ಅಂತಂದ್ರೆ, ಮುಂದೆ ನಿಮ್ಗೆ ಒಂದು ಜಾಬ್ ಆಪರ್ಚುನಿಟೀಸ್ಗೆ ಏನೆಲ್ಲ ಸ್ಕಿಲ್ಸ್ ನ ಕಲಿಸ್ಬೋದು. ಆ ಪ್ರೋಗ್ರಾಮ್ಸ್ ಕೂಡ ಒಂದು ಇವೆಂಟ್ ತರ ಮಾಡ್ಕೊಂಡು ಒಂದು ಟೀಚರ್ ಬಗ್ಗೆ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ರು. She is a doctorate and she is well educated ಅಂತೆಲ್ಲ ತುಂಬಾ ಚೆನ್ನಾಗಿ ಹೇಳ್ತಾ ಇದ್ರು. ಸಿ, ನೀವು how lucky we are ಅಂತ. ನಾವು ಕಾಲೇಜ್ಗೆ ಹೋಗುವಾಗ ಅಷ್ಟೊಂದು ಲಕ್ಕಿ ಇಲ್ಲ ಅಂತ ಒಂದೊಂದ್ ಸತಿ ಅನ್ಕೊಂತೀನಿ. ಬಟ್ ಇವತ್ತು ಎಜುಕೇಶನ್ಗೆ ನಾನು ಹೆಚ್ಚಿನ ಒತ್ತು ಕೊಡ್ತೀನಿ. ಎಲ್ಲೆಲ್ಲಿ ಕಾಲೇಜಸ್ ಅಲ್ಲಿ ನಾನು ಮಕ್ಕಳಿಗೆ ಪದೇ ಪದೇ ಹೇಳ್ತೀನಿ, ನಿಮಗೆ ಬೇಸಿಕ್ ಏನೇನ್ ಇನ್ಫ್ರಾಸ್ಟ್ರಕ್ಚರ್ದು ಕೊರತೆ ಇದೆ, ಫ್ರೆಂಡ್ಲಿ ಆಗಿ ನಿಮ್ಮ ಹೆಸರನ್ನ ಮೆನ್ಷನ್ ಮಾಡಬೇಡಿ. ಕಾಲೇಜ್ಗೆ ಇದಿದ್ರೆ ನೆಕ್ಸ್ಟ್ ಬರುವಂತ ಸ್ಟೂಡೆಂಟ್ಸ್ಗೆ ಹೆಲ್ಪ್ ಆಗುತ್ತೆ. ಈ ಇನ್ಫ್ರಾಸ್ಟ್ರಕ್ಚರ್ಸ್ ಬೇಕು, ಇದ್ರ ಕೊರತೆ ಇದೆ ಗೌರ್ಮೆಂಟ್ ಕಾಲೇಜಸ್ ಅಲ್ಲಿ. ಫಸ್ಟ್ ಆಸ್ ನಾನೇ ಒಂದು ಡಿಸಿಷನ್ ತಗೊಂಡಿದ್ದೀನಿ. ನನಗೆ CM special grant ಬಂದಿದ ತಕ್ಷಣ ಎಲ್ಲೆಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಸ್ಕೂಲು ಏನೇ ಇದ್ರು ಕೂಡ ಬೆಸ್ಟ್ ಟಾಯ್ಲೆಟ್ಸ್ ನ ಕೊಡ್ತೀನಿ. ಬೆಸ್ಟ್ ಟಾಯ್ಲೆಟ್ಸ್, ಒಳ್ಳೆ ಟಾಯ್ಲೆಟ್ಸ್ ನ ಟೀಚರ್ಸ್ಗೆ, ಮಕ್ಕಳಿಗೆ. ಅದು ನನ್ನ, that is my aim. ನನ್ನ ಮಕ್ಕಳು ಬೆಳಗ್ಗೆ 7 ಗಂಟೆಗೆ, 8 ಗಂಟೆಗೆ ಮನೆ ಬಿಟ್ಟು ಬರ್ತಾರೆ, ವಿದ್ಯಾಭ್ಯಾಸ ಮಾಡ್ಬೇಕು. ಎಲ್ಲೋ ಒಂದ್ ಹತ್ರ ಅವ್ರಿಗೂ ಕಷ್ಟ ಆಗ್ತಾ ಇರತ್ತೆ. ಹೆಲ್ದಿ ಆಗಿರೋ ವಾತಾವರಣ ಕೊಡ್ಬೇಕು, ಅನ್ಹೈಜಿನಿಕ್ ಆಗಿರೋ ವಾತಾವರಣ ಇರಬಾರ್ದು. ನಿಮ್ಮ ವ್ಯವಸ್ಥೆಯಲ್ಲಿ ನಾನಿದ್ರೆ ಹೇಗೆಲ್ಲ ನನ್ಗೆ ಮುಜುಗರ ಆಗತ್ತೆ, ಆ ರೀತಿ ನಾನು ಅದನ್ನ ಅರ್ಥ ಮಾಡ್ಕೊಂಡು ನಿಮ್ಗೆ ಬೆಸ್ಟ್ ಇನ್ಫ್ರಾಸ್ಟ್ರಕ್ಚರ್ಸ್ ಗೌರ್ಮೆಂಟ್ ಕಾಲೇಜಸ್ ಅಲ್ಲಿ ಮತ್ತೆ ಸ್ಕೂಲ್ಸ್ ಅಲ್ಲಿ ಕೊಡೋದಕ್ಕೆ ನನ್ನನ್ನು ನಾನು ಡೆಡಿಕೇಟ್ ಮಾಡ್ತೀನಿ ಅಂತ ಮಕ್ಕಳೇ ಹೇಳ್ತಾ ಇವತ್ತಿನ ದಿನ ಇವರಿಗೆ ನಾನು ನನ್ನ ಗೌರವವನ್ನ ಸಲ್ಲಿಸ್ತೀನಿ. This is also, ಇದು ಕೂಡ ಎಲ್ಲರೂ ಮೆಚ್ಚುವಂತ ಕೆಲಸವನ್ನ ಮಾಡಿದ್ದಾರೆ. ಬರುವಂತ ದಿನಗಳಲ್ಲಿ ನೀವು ಹೈಯರ್ ಎಜುಕೇಶನ್ ಮಾಡೋದಕ್ಕೂ ಇದು ಸಹಾಯ ಆಗತ್ತೆ, ಅಥವಾ ಇನ್ ಯಾರಿಗಾದ್ರೂ ಕೂಡ ಜಾಬ್ ಆಪರ್ಚುನಿಟೀಸ್ ನ ಕ್ರಿಯೇಟ್ ಮಾಡುವಂತ ಸ್ಕಿಲ್ಸ್ ನ ಕೂಡ ಅವರು ಹೇಳ್ಕೊಡುವಂತ ಟ್ಯಾಲೆಂಟು ಉದ್ದೇಶ ಕೂಡ ಇಟ್ಕೊಂಡು ಮಾಡಿದ್ದಾರೆ.
ರೆಗ್ಯುಲರ್ ಕಾಲೇಜಸ್ ಇದ್ದಾಗ ಕೆಲವೊಂದು ಟ್ರೈನಿಂಗ್ ಪ್ರೋಗ್ರಾಮು, ರೆಗ್ಯುಲರ್ ಕಾಲೇಜಸ್ ಇಲ್ಲದೆ ಇರೋ ದಿನ, ರಜಾ ಇರೋವಂಥ ದಿನ ಬೇರೆ ತರ ಟ್ರೈನಿಂಗ್ ಪ್ರೋಗ್ರಾಮ್ಸು ಮಾಡಬೇಕು ಅಂತ ಒಂದು ಇವೆಂಟ್ ಅವ್ರದ್ದೊಂದು ಕಾನ್ಸೆಪ್ಟ್ ಇದೆ. ಆ ಕಾನ್ಸೆಪ್ಟ್ ಇಂದ ಇಂಥ ಕೆಲಸನ ಮಾಡಿದ್ದಾರೆ. ಒಳ್ಳೆ ಕೆಲಸ, ಪ್ರಶಂಸೆ ಮಾಡಬೇಕು. ಇಂಥದ್ದು ಹೆಚ್ಚು ಹೆಚ್ಚು ನಮ್ಗೆ ಸಹಕಾರ ಇವ್ರ ಕಡೆಯಿಂದ ಮುಂದೆ ಸಿಗ್ಬೇಕು ನಮ್ಮ ಮಕ್ಕಳಿಗೆ. ಯಾರಿಗೆ ಈ ತರ ಶಕ್ತಿ ಇರಲ್ಲ, ದುಡ್ಡೆಲ್ಲ ಅಂದ್ರೆ ಎಲ್ಲಾದ್ರೂ ಟ್ರೈನಿಂಗ್ ತಗೊಬೇಕು ಅಂದ್ರೆ ಆ ಟ್ರೈನಿಂಗ್ ಪ್ರೋಗ್ರಾಮ್ ಅಲ್ಲಿ ದುಡ್ಡು ಕಟ್ಬೇಕು, ತಂದೆ ತಾಯಿನ ಕೇಳಕ್ ಮುಜುಗರ ಆಗುತ್ತೆ. ಕಾಲೇಜ್ ಪ್ರಿಮಿಸಸ್ ಅಲ್ಲಿ ಈ ತರ ಫ್ರೀ ಎಜುಕೇಶನ್ ಸಿಕ್ಕುತ್ತೆ ಅಂತಂದ್ರೆ ಆ ಮಕ್ಕಳೆಲ್ಲ ಭಾಗ್ಯವಂತರು ಅಂತ ಹೇಳ್ತೀನಿ. ನಿಮ್ ಬ್ಲೆಸ್ಸಿಂಗ್ಸ್ ಇರೋದ್ರಿಂದ ನಿಮ್ಮ ಬ್ಲೆಸ್ಸಿಂಗ್ಸ್ ಆ ಮಕ್ಕಳನ್ನ ಸದಾ ಕಾಲ ರಕ್ಷಣೆ ಮಾಡೋವರೆಗೂ ಕೂಡ ನಮ್ಮ ಮಕ್ಕಳು ಎಲ್ಲ ಅವಕಾಶಗಳನ್ನ ಒಳ್ಳೆ ರೀತಿ ಉಪಯೋಗಿಸ್ಕೋತಾರೆ ಅಂತ ನಾನು ಹೇಳ್ತೀನಿ. ನಮ್ಮ ಮಕ್ಕಳು ಇದನ್ನ ಒಳ್ಳೆ ರೀತಿ ಉಪಯೋಗ ಮಾಡ್ಕೋತಾರೆ ಅನ್ನೋ ನಂಬಿಕೆ ನನ್ಗಿದೆ. ಏನಂತೀರಾ ಮಕ್ಕಳೇ ನೀವು? ಎಸ್, ಓಕೆ. ನಿಮ್ದು ಕಲರ್ಫುಲ್ ಆಗಿರೋ ಲೈಫ್ ಮಕ್ಕಳೇ, ತುಂಬಾ ಕಲರ್ಫುಲ್ ಆಗಿರೋ ಲೈಫ್. ನೀವ್ ಏನ್ ಅನ್ಕೊಂತೀರಾ ಅಚೀವ್ ಮಾಡ್ತೀರಾ, ಆ ಎನರ್ಜಿ ನಿಮ್ಮಲ್ಲಿದೆ, ಆ ವಿಷನ್ ನಿಮಗ್ ಬರ್ಬೇಕು. ಯಾವತ್ತೂ ಕೂಡ ಕಷ್ಟ ತೋರಿಸ್ತಾರೆ, ಅದಾದ್ಮೇಲೆ ಅದರ ರಿಸಲ್ಟ್ ಯಾವತ್ತು ಫುಲ್, ಯಾವಾಗ್ಲೂ ಕೂಡ ರಿಸಲ್ಟ್ ಹೇಗಿರತ್ತೆ ಅಂತಂದ್ರೆ ನಿಮಗೆ ಅದನ್ನ ಅನುಭವಿಸಿದಾಗೆ ನಿಮ್ಗೆ ಆ ಖುಷಿ ಗೊತ್ತಾಗುತ್ತೆ. ಖಂಡಿತವಾಗೂ ಎಲ್ಲಾ ಕಷ್ಟದಿಂದನೂ ಕೂಡ ಒಂದು ಬೆಸ್ಟ್ ರಿಸಲ್ಟ್ಸ್ ಇರುತ್ತೆ. ಸೊ ನೀವಿವತ್ತು ಇಲ್ಲಿ ಹಂತ ಹಂತವಾಗಿ ಇವತ್ತು ನಿಮ್ಗೆ ಇವೆಲ್ಲ ಸೌಕರ್ಯಗಳು ಬರ್ಬೇಕು ಅಂದ್ರೂ ಕೂಡ ನಿಮ್ ಕಾಲೇಜಲ್ಲಿ ಯಾರು ಟೀಚಿಂಗ್ ಫ್ಯಾಕಲ್ಟಿ ಇದ್ದಾರೆ, ಪ್ರಿನ್ಸಿಪಲ್ಸ್ ಇದ್ದಾರೆ, ಅವರು ಕೂಡ ಡೆಡಿಕೇಟ್ ಮಾಡಿದ್ದಾರೆ. ಅದ್ರ ಜೊತೆಯಲ್ಲಿ ಈ ತರ ದಾನ ಮಾಡುವಂತ ದಾನಿಗಳನ್ನ ಐಡೆಂಟಿಫೈ ಮಾಡಿ ಅವರ ಸಹಾಯನ ನಿಮ್ವರೆಗೂ ಕರ್ಕೊಂಡ್ ಬರುವಂತದ್ದು ಇದೆಯಲ್ಲ, that is also ಒಂದು ಗ್ರೇಟ್ ಅಚೀವ್ಮೆಂಟ್. ಯಾರ್ಯಾರು ಈ ತರ ಸಹಕಾರಕ್ಕೆ ಪರೋಕ್ಷವಾಗಿ ಪೂರಕವಾಗಿ ಕಾಂಟ್ರಿಬ್ಯೂಷನ್ಸ್ ಇದೆ ಅವರೆಲ್ಲರನ್ನೂ ಕೂಡ ಈ ವೇದಿಕೆಯಲ್ಲಿ I respect all the dignitaries on the stage. ನಿಮ್ಮನ್ನು ಕೂಡ, ಮಕ್ಕಳು ಕೂಡ ನನ್ಗೆ ತುಂಬಾ ಇಂಪಾರ್ಟೆಂಟ್, ಇದರ ಬೆನಿಫಿಟ್ಸ್ ನಿಮ್ಗೆ ಆಗ್ಬೇಕು ಅಂತ ಹೇಳ್ತಾ ಮಾಧ್ಯಮದ ಎಲ್ಲ ಇವತ್ತು ಮಾಧ್ಯಮದವ್ರಿಗೂ ಕೂಡ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಎಲ್ಲೇ ಏನೇ ಸಹಕಾರ ಮಾಡ್ಬೇಕು ಅಂದ್ರೂ ಕೆಲವೊಂದ್ಸತಿ ಮಾಧ್ಯಮ ಕೂಡ ಸಹಕಾರ ಮಾಡುತ್ತೆ ಇಂಥ ಇಂಥ ಕಾರ್ಯಕ್ರಮಗಳನ್ನ ಮಾಡುವಂತ ಸಂದರ್ಭದಲ್ಲಿ ಅವ್ರದ್ದು ಕೂಡ ಒಂದು ಸೇವೆನೆ ಕೂಡ, ಅವ್ರ ಸೇವೆನೂ ಕೂಡ ನಾನು ಸ್ಮರಿಸ್ತಾ, ನಮ್ಮ ಇವತ್ತು DDPU ಅವ್ರನ್ನ ಮಾತಾಡದೆ ಹೋದ್ರೆ ತಪ್ಪಾಗತ್ತೆ. ನಮ್ಮ ಜಿಲ್ಲೆಯವರೇ ಆಗಿದ್ದಾರೆ, ನಮ್ಮ ಜಿಲ್ಲೆಯವರೇ ಆಗಿ ಅವರು ಜವಾಬ್ದಾರಿ ತಗೊಂಡ ಮಾಸ್ತಿ ಕಾಲೇಜಿಂದ ಹಿಡಿದು ಇಡೀ ಜಿಲ್ಲೆಯನ್ನ ಇವತ್ತು ಒಂದು ಮಾದರಿ ಮಾಡುವಂತ ವಿಚಾರದಲ್ಲಿ, ಮತ್ತೆ ಅವರೊಂದು ಪ್ರಾಮಿಸ್ ಮಾಡಿದ್ದಾರೆ, ಲೈಬ್ರರಿಗೆ ಸರ್ಕಾರದಿಂದ 2 lakhs books ನ, ಅಂದ್ರೆ ನಿಮ್ಗೆ ಅನುಕೂಲ ಆಗುವಂಥದ್ದು ಯೋಗ್ಯವಾಗಿರುವಂತ ಬುಕ್ಸ್ ನ ಪ್ರತಿ ಕಾಲೇಜಸ್ಗೆ ಕೆನರಾ ಬ್ಯಾಂಕ್ ಅವ್ರು ಕೊಟ್ಟಿದ್ದಾರೆ ಅಂತಾನು ಹೇಳ್ತಾ, ಇನ್ನು ಈ ತರದ್ದೇ ಕಾರ್ಯಕ್ರಮಗಳನ್ನ ಮಾಡುವಂತ ಉದ್ದೇಶ, ಒಂದು ವಿಷನ್, ಕಾನ್ಸೆಪ್ಟ್ ಅವರಲ್ಲಿದೆ. ತುಂಬಾ ವೆಲ್ ಎಜುಕೇಟೆಡ್, ವೆಲ್ ಮ್ಯಾನರ್ಡ್. ಇಡೀ ನಮ್ಮ ಜಿಲ್ಲೆಯಲ್ಲೂ ಕೂಡ, ಇಡೀ ಜಿಲ್ಲೆಯಲ್ಲಿ ಎಲ್ಲ ಕಾಲೇಜಸ್ನ ಐಡೆಂಟಿಫೈ ಮಾಡಿ ಮಾಡಿ ಏನ್ ಸಹಾಯ ಅವ್ರಿಗೆ ತಗೊಂಡು ಹೋಗ್ಬೋದು ಅಂತ ಇವ್ರ ಮುಖಾಂತರನೇ ಅವ್ರು ಇಲ್ಲೆಲ್ಲ ಬರ್ಲಿಕ್ಕೆ ಅವಕಾಶ ಆಗಿದೆ ಅಂತ ಹೇಳ್ತಾ, ಇವರು ಮಾಸ್ತಿಯಲ್ಲಿದ್ದಾಗ ಅವ್ರನ್ನ ಐಡೆಂಟಿಫೈ ಮಾಡಿದ್ದಾರೆ. 10 ವರ್ಷ 15 ವರ್ಷದಿಂದ ಅವರು ಒಡನಾಟದಲ್ಲಿದ್ದಾರೆ. ಒಡನಾಟದಲ್ಲಿದ್ದು ಯಾವ್ಯಾವ ಕಾಲೇಜಸ್ಗೆ ಏನ್ ಸಹಾಯ ಮಾಡಿದ್ರೆ ಯಾವ ರೀತಿ ಆ ಮಕ್ಕಳಿಗೆ ಉಪಯೋಗ ಆಗುತ್ತೆ ಅನ್ನುವಂಥ ಕಾನ್ಸೆಪ್ಟ್ ಇಂದ ಇವೆಲ್ಲ ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ಮಾಡ್ತಾ ಬರ್ತಾ ಇದ್ದಾರೆ. ವೇದಿಕೆ ಮುಖಾಂತರ ಗುರುಗಳಾಗಿರುವಂತ DDPU ಅವ್ರಿಗೂ, ಮತ್ತೆ ನಮ್ಮ ಕಾಲೇಜಿನ ಪದವಿ ಪೂರ್ವ ಕಾಲೇಜಿನ ಪ್ರಿನ್ಸಿಪಲ್ ಅವರಿಗೂ, ಮತ್ತೆ ಅವರ ಅಸೋಸಿಯೇಟ್ಸ್ ಅಂದ್ರೆ ಟೀಚಿಂಗ್ ಫ್ಯಾಕಲ್ಟಿ ಅವ್ರಿಗೂ, ನಮ್ಮ ಮಕ್ಕಳಿಗೂ ವಿಶೇಷವಾಗಿ, ನಮ್ಮ ಮಕ್ಕಳಿಗೂ ಕೂಡ ವಿಶೇಷವಾಗಿ ಬರುವ 3-4 ತಿಂಗಳಲ್ಲಿ ಅಥವಾ 5 ತಿಂಗಳಲ್ಲಿ ನಾನು ಪ್ರತಿ ಕಾಲೇಜ್ಗೂ ನಿಮಗೆ ಬೇಕಾಗಿರುವಂತ ಇನ್ಫ್ರಾಸ್ಟ್ರಕ್ಚರ್ ಮಾಡೋದೇ ನನ್ನ ಏಮ್ ಆಗಿರುತ್ತೆ, ನನ್ನ ಗುರಿ ಆಗಿರುತ್ತೆ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು ಮಕ್ಕಳು.